ಹಾಯ್ ಚಿನ್ನು, ಆರಾಮದಿ? ಏ ನಾನು ಚೊಕ್ಕ ಬಿಂದಾಸ್ ಖತರ್ನಾಕ್ ಇಷ್ಕಿಮಾಕ ದಡಲ್ ಬಡಲ್ ಅದಿ ನೋಡು. ನಾನಾ ದುಬೈದಾಗ ಅದೀನಿ, ದುಬೈದಾಗ. ನಮ್ಮ ಮನಿ ಏ ಬುರ್ಜ್ ಖಲೀಫಾ ನೋಡಿಯಲ್ಲ, ಬುರ್ಜ್ ಖಲೀಫಾ ತೊಳಗ ಇರೋದು ನಮ್ಮ ಮನಿ.
ಏ ಗೌಡ್ರ, ಏ ಗೌಡ, ಏ ಏ ಲೋ, ಏ ನಿನ್ ಬಾಯಾಗ ಚಲೋ ಚಲೋ ಬರಾಕತ್ತಾವ, ಎದ್ದೇಳ ಗೌಡ, ಅಲ್ಲಿ ದರ್ಶ ಬರಾಕತ್ತ ನೋಡು, ಎದ್ದೇಳ.
ಏ ನೀ ಹೆದರಕ್ ಹೋಗ್ಬೇಡ, ನಾ ಬರ್ತೀನಿ. ಏ ಎದಕ್ಕೆ ಬರಾಕತ್ತಾನಲೇ ಅವ?
ತಂತ್ಯಾ ನೀನ್ ತಿಳಂತೀನಿ ತರ್ಲಕ ನಾನು ತೇನ ನೀನು ಸೀದಾ ತೊತ್ತ ತೊರ್ಲಿಲ್ಲ ತನಿಗ್ ಒತ್ತ ಹೊಟ್ಟಿನೋ ಮತ್ ನಿನ್ನ ತಿಳಂತಿನ ಮೊದ್ಲಕ ನಿನ್ನಗ ತಂತ್ಯಾ ಹೇಳಂತೀನಿ ಎಲ್ಲ ತವನವನ ತೋನ ತತ್ ಮಾಡಿದ ಲೋ ಮಾದವ. ಏ ತೌಡ ತೌಡ ಎಲ್ಲ ಅಂತೀರಿ ತೌಡ್ರ ನಿಂದಿರ್ರಿ ಒಂಟ ಬಿಟ್ಟಲ್ ನೀವು
ಬರತ್ತೇನೆ ಲೇ ತೋತ್ಲೆ ಬಾಲ್ ಬಾಲ್
ತಿನ್ನಿರ್ರಿ ತಿನ್ನಿರ್ರಿ ಎಲ್ಲುಂಟ್ರಿ.
ಹೇಳಪ್ಪ. ಏ ತುಮಾರ, ಏ ಥೂ ನನ್ನ ಬಾಯ್. ಹೇಳಪ್ಪ ಕುಮಾರ,
ಥೂ ಥೂ ಥೋ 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 ಯಾ ತುಮಾರತಿ ತಿಮ್ಮಪ್ಪ ಸೀದಾ ಮಾತಾಡ್ತಿರೋ ಇಲ್ಲೋ?
ನೀನು ನೆಟ್ಟಗೆ ಮಾತಾಡ್ರ ಮಾತಾಡು, ಇಲ್ಲ ಕ್ಯಾಕಿರ್ಸಿ ಮುಖಕ್ಕ ಉಗದ್ರ ಉಗಿ.
ತೌಡ್ರ ನಾ ತದ್ಲಕ್ಕೆ ಅಂತೀನಿ ತಿನ್ನಗ.
ಥೂ ನೋವನಲೇ ನಿನ್ನ ತೋತ್ಲ್ಯಾಗ ನಾನು ತೂ.
ತೌಡ
ಹೇಳಪ್ಪ ವಿಷಯ ಹೇಳಪ್ಪ, ವಿಷಯ ಹೇಳಿ.
ಸೀದಾ ಅಂತೀನಿ ನಿನಗ ಮೊದ್ಲಕ.
ಲೇ ಸೀದಾನ ನಿಂತೀನಿ ನಾನು, ಹೇಳು.
ತಮ್ಮೋನಿ ಸೀದಾ ಮಾಡೋದು ತೋಡಿಗೆ ಇದೆಲ್ಲ ಸೀದಾ ಮಾಡಿ
ರೋಡ್ ಮುರಿಲೆ
ತೀರಾ ಮಾಡಿ ತೀರಾ ತೀರಾ ತೀರಾ
ಸೀರಾ ಮಾಡ್ಲೇನ?
ತೀರಾ ತೀರಾ ತೀರಾ
ಏನು ಹೇಳಾಕತ್ತು ನೋ ಮಾರಾಯವ.
ತೌಡ ಸೀದಾ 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 ಸೀದಾ.
ರೋಡ್ ಸೀದಾ ಮಾಡ್ಲೇನ?
ಹಾ
ಥೂ ನಿನ್ನ ಬಾಯಾಗಾರ ಕಡು ಬಿಡ. ಯಾವ್ದು ಮಾಡ್ಲಿ?
ತಮ್ಮನಿತ ತಮ್ಮನಿದ
ತಮ್ಮದ?
ತಮ್ಮದ ತಮ್ಮ ಬೈ ತಮ್ಮ
ಥೂ ಲೇ ಅದು ತೋರ್ಸರಲ್ಲೇ, ಬಾ ಮಾಡ್ತೀನಿ ಬಾ.
ತನ್ನಿ ಮತ್ತ ತೌಡ್ರ ತಿಮ್ಮಗ
ಲೇ ಅದು ತೌಡ್ರ ಅಲ್ಲಲೇ ಗೌಡ್ರ, ಮರ್ಯಾದೆ ಕೊಡು ನನಗ.
ಅದ ರೀ ತೌಡ್ರ, ನಾನು ತೌಡ್ರ ಅನ್ನಂತೀನಿ ತೌಡ್ರ.
ಥೂ ಲೇ ಇವ ಕಡೆಕ್ ಒಂದ್ ನಾಲ್ಕು ಎಮ್ಮರ್ ಕಟ್ರಲಿ ಹಂಗ ತೌಡ್ ಹಾಕೊಂಡ್ ಕುಂದ್ರಲಿ ಇವ. ಬಾ.
ತೌಡ್ರ ನಾನು ನಿಮ್ಗೆ ತೌಡ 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 ಅನ್ನಂತೀನಿ.
ತೂದು ತೌಡ ಅಲ್ಲ ಗೌಡ.
ಏ ತೌಡ ತೌಡ ಅನ್ನಂತೇನು.
ಬಾ ಬಾ ಇರ್ಲಿ ಬಾ, ಇರ್ಲಿ ಬಾ, ನಾನು ಸಂಭಾಳ್ಸ್ಕೊಂತೀನಿ ಬಾ. ಏನು ನಿನ್ನ ಕೆಲಸ ಆಗ್ಬೇಕಿಲ್ಲ?
ತೆಲ್ತಾ ಆಗ್ಬೇಕು ನಮ್ದು ತೆಲ್ತಾ
ಕೆಲಸ ತೆಲ್ತ ಅಲ್ಲದ ನಿನ್ನ ಬಾಯಾಗಾರ.
ತೆಲ್ತಾ ತೆಲ್ತಾ.
ಬಾಪ ಅದ ಮಾಡ್ಕೊಡ್ತೀನಿ ಬಾಪ.
ಹಾ ತಾ ಪತ್ತ ತಾ.
ತೌಡ್ರ ಇಲ್ಲಿ ನೋಡ್ರಿ ತೌಡ್ರ ತೌಡ್ರ ತಟ್ರ ನೋಡ್ರಿ, ತಟ್ರ ತಟ್ರ ನೋಡ್ರಿ, ತಟ್ರ ಇಲ್ಲಿ ನೋಡ್ರಿ.
ಹ್ಞೂ ನೋಡಾಕತ್ತಿನ್ಲೇ. ತಗೋ ನೋಡಿ ನೋಡು ಗಟ್ರ.
ಸ್ವಲ್ಪ ಬಗ್ರಿ ಬಗ್ರಿ ನೋಡ್ರಿ ಹೇತಿ
ನನಗ ಹಾಕದ್ರಾಗ ನನಗ ಹಾಕ.
ತೌಡ್ರ ತಳ್ರಿ ತೌಡ್ರ ಎಲ್ಲ ಹಿತ್ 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 ಹಿತ್ತಿ ಎಲ್ಲ ತಮ್ಮ ತಾಸ್ನಿಯ ಬತ್ಬಿಟ್ಟಾರ್ರಿ ತೌಡ್ರ.
ಥೂ, ಡಬ್ಬಾಸಿ ನೀರು ಹಾಕ್ಬೇಕು.
ದಬಾತ್ ನೀರು ಹಾಕ್ತೀರಿ ತೌಡ್ರ, ಅಲ್ಲಿ ಹೋಗುದಿಲ್ರಿ ತೌಡ್ರ.
ಮಾಡ್ಸುನ್ ಲೇಪ, ಮಾಡ್ಸುನ್. ಜೀವ ತಿನ್ನಾಕ ಹೋಗ್ಬೇಡ ಓ ಮಗನ, ಬಾ.
ತರಿ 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 ಬರ್ರಿ ತರಿ ತರಿ.
ಏನ್ ಪತ್ತೆ
ತಿಲ್ ನೋಡ್ರಿ, ತಿರ್ಲಿ
ತಿಲ್ಲ ಅಲ್ಲಿ ಅದು
ತಿಲ್ ನೋಡ್ರಿ, ತಿಲ್ಲಿ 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 ನೋಡ್ರಿ, ತಿಲ್ಲಿ.
ಇಲ್ಲೇ ನೋಡ್ಲ್ಯಾ?
ಹಾ
ಹಂಗಪ್ಪ, ಒಳ್ಳೆ ಜೋಡದಪ್ಪ ಇವ.
ತಿಲ್ ನೋಡ್ಬರ್ರಿ, ತಿಲ್ಲಿ ತಿಲ್ ನೋಡ್ರಿ, ತೋರಿ ತೋರಿ ರೂನ್ ನೋಡಿ, ತೋರಿ ತೋಡ್ ನೋಡಿ, ತೋಡ್ರಿ
ಈಗೇನ್ ಮಾಡ್ಬೇಕಿದು? ಇದಿಷ್ಟ ಮಾಡಿಸ್ಲ್ಯಾ?
ತೋಡ್ ನೋಡ್ರಿ, ತೋಡ್ರಿ ಹೆಂಗಿತ್ತು ನೋಡ್ರಿ, ತೋಡ್ರಿ ಅಲ್ಲಿ ಮತ್ತ.
ತೌಡಲ್ಲೋ ನಿನ್ನ ಬಾಯಾಗರ ಮೌಡು ರೋಡು.
ಏ ಲಲಿತಾ ತೋಡ ತಿನ್ಕ್ಯಾ ಅಂತೀನಿ ನಿನ್ಗ, ನನ್ ತಲೆ ಕೆರ್ತ ಬೇಡ, ಬೈದಾಳ ಹೋಗ್ಬೇಡ
ನಮ್ಮನಲ್ಲಿ
ತೌಡ. ಇತ್ತೇ ಇಲ್ಲ ಬಾ ಇಲ್ಲಿ ಬಾ ಇಲ್ಲಿ ಹೆಚ್ಚು ಬಾ ಬಾ. ತಿದ್ ನೋಡಿ, ತಿದ್ದು ತಿದ್ದು ನೋಡಿ, ತಿದ್ದು.
ಲೇ ಸಣ್ಣ ತೆಗ್ಗಲಿ ಅದು. ಆ ತೆಗ್
ತಾಡಿ ಓಡ್ತಾವ, ತಾಟಿ ತಾಡಿ
ಲೇ, ಅದ್ರಾಗ ಸೈಕಲ್ ಹೋದ್ರು ಏನಾಗಲಿಲ್ಲ.
ತಾಡಿ ನಮ್ಮ ತಾಡಿ ಓಡಾಡ್ತಾವ, ತಾಡಿ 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 ಹಿಂಗ್ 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 ತಾಡಿ.
ತಾಡ್ಯಾ ಗಾಡ್ಯಾ? ಲೇ ಅದು ನಮ್ಮನ್ನ ಹೇಳಿ ಮಾಡಿಸ್ತೀನಿ. ಆ
ತೌಡ ತಂಗ್ ಗೊತ್ತಿಲ್ಲ, ನೀ ತನ್ನಿ ಹೆಂಗ್ ಓಡೋದಿ ಸೀದಾ
ಕಣ್ಣು ಹೊಡೆದೆ
ತೋಡೋದಿ ತೋಡಿ ತೋಡಿ ತೋಡಿ
ಯಾರು ನೋಡಿ
ತೋಡಿ ತೋಡಿ ತೋಡಿ
ನೋಡ್ಲ್ಯಾ?
ಓಡಿ ಓಡಿ ಅನ್ನಕತ್ತಾನ, ಓಡಿ ಓಡಿ.
ಓ ಓಡಿ ಲೇ, ಮೊನ್ನೆ ಅರ್ಜೆಂಟು ಒಂದು ಫೋನ್ ಬಂದಿತ್ತು, ಅದಕ್ಕೆ ಓಡ್ ಹೋದ್ವಿ ನಾವು ಮೂರು ಮಂದಿ.
ತಾ.
ಅಲ್ಲೇ ಅಲ್ಲೊಬ್ಬ ಟಗ್ನಾಗ ಈಸ್ ಹೊಡ್ಯಾಕತ್ತಿದ್ದ ನೀರಾಗ.
ಏ ತಿಮ್ಮವನ ಅಲ್ಲಿ ಎತ್ತಿ ಹೋದ ಬರೀ.
ಥೂ ನಿಮ್ ಲೇ, ಕರೆಕ್ಟರ್ ಮಾತಾಡು ಮಗನ, ಕರೆಕ್ಟರ್ ಮಾತಾಡು. ಹಂಗ್ಯಾಕೆ ಮಾತಾಡ್ತಿ ಬಾಯಿ ಬರ್ಲಾರ್ದಂಗ?
ಏ ತೌಡ ನಿಂಗೆ ಅಂತೀನಿ ಸೀದಾ ತಾ ನಿಂಗೇನು ತಿಳಿದ್ಯಾ ಸೀದಾ ತಿಳಿಲಿಲ್ಲ, ನಿಂಗೇನು ತಿಳಿದ್ಯಾ ತಿಳಿದ್ಯಾ
ಹೇಳ್ತೀಯಾ ಹೇಳ್ತೀಯಾ? ಥೂ ನೋನು ಹೇಳ್ತಿ ಅನ್ನೋದು ಗೊತ್ತಾಗೋಲ್ದು, ಹೇಳ್ತಿ ಅನ್ನೋದು ಗೊತ್ತಾಗೋಲ್ದಪ್ಪ.
ಏನ್
ತಿಳಿದ್ಯಾ?
ಹೇಳಿದ್ದಿ, ಏನು ಹೇಳಿದ್ದಿ?
ಚೂಡೋಗ್ಯಾವಲಿ
ತೋಡು ಸೀದಾ ತಾಗಬೇಕು.
ಹಾಂ,
ರೋಡ್ ಸೀದಾ ಆಗಬೇಕು ಹೇಳಕತ್ತಾನ.
ಏ ನೀವು ಏನು ಇಂಟೆಲಿಜೆಂಟ್ ಅದಿಲ್ಲ, ಅವ್ನು ಹೇಳಿದ್ದೆಲ್ಲ ತಿಳ್ಕೊಂತೀನಿ. ನೀನು ತೋತ್ಲಾನ ಬಿಡಪ್ಪ.
ಏ ತೌಡ ತೌಡ
ಲೇ ನಿನಗೆ ಹೊಡೆದು ಬಿಡ್ತೀನಿ ಮಗನ ನೆಟ್.
ಏ ತೌಡ ತೌಡ ತೌಡ
ಲೇ ಇವ್ ಒಂದು ಚೀಲ ತೌಡು ತೌಡ್ರ ತಂದು ಕೊಡ್ಲಿ, ತೌಡ ತಿನ್ಕೊಂಡ್ ಕುಂದ್ರಲಿ ಇವ.
ಏ ತೌಡ ತೌಡ ತಿಲ್ ಕೇಳು ತೌಡ ತಿಲ್ಲೇ ತರ.
ಹೇಳಪ್ಪ ಅಲ್ಲವಡ, ಏ ಸಾರಿ, ಹೇಳ ಹೇಳ.
ಏ ತೌಡ
ಹಾಂ ಬಾ ಬಾ, ಇರ್ಲಿ ಬಾ. ಎಲ್ಲಿಂದ ಚೂಡ. ನಮಸ್ಕಾರ ಅಕ್ಕಾರ, ನಮಸ್ಕಾರ.
ಏನು ರೀ ಮೆಂಬರ, ನಮ್ಮ ಮನೆಗೆ ರೋಡಿಲ್ಲ ಏನಿಲ್ಲ, ಮತ್ತು ಹ್ಯಾಂಗೆ ಏನು ಏನು ಮಾಡ್ಸೋಣ?
ಮಾಡ್ಸುನ್ ಮಾಡ್ಸುನ್ ರೀ. ಕಿಶೆದಾಗ ರೊಕ್ಕ ಖಾಲಿ ಆಗ್ಯಾವು,
ಹ್ಞೂ.
ಏ ತೌಡ ಅಲ್ಲಿ ತೊಗೊಂಡು ಹೋಗ್ತಿದ್ಯಲ್ಲೋ ತೌಡ ತೌಡ ಅಲ್ಲಿ ತೊಗೊಂಡು ಹೋಗಿಲ್ಲ
ನೈಟ್ ಪ್ಯಾಂಟ್. ಸ್ವಲ್ಪ ಸುಮ್ಮನೆ ಇರ್ತೀಯಪ್ಪ, ಅವ್ರ ಜೋಡಿ ಮಾತಾಡಕತ್ತೀನಿ. ತಗೋ ಇವ್ ಕಾಲನ್ ತಗೊಂಡು ಪಚ್ಚ ಪಚ್ಚ ಹೊಡೆದ್ ಬಿಡು ನನಗೆ.
ತೌಡ ಹಿಂಗೆ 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 ತಗೊಂಡು ಕಿಸಿ ಎಲ್ಲ ಹಿಂಗೆ
ತೋರ್ಸ್ ನೋಡ್ಲಿ, ನೈಟ್ ಪ್ಯಾಂಟ್ ಮ್ಯಾಗ ಬಂದಿನಿ ನಾ, ನೈಟ್ ಪ್ಯಾಂಟ್ ಮ್ಯಾಗ. ಸಮಾಧಾನ ತಡಿ ಸ್ವಲ್ಪ.
ತೌಡ ಸೊಕ್ಕ ಇಲ್ಲ ರೊಕ್ಕ ಅಂತ ಮನೆ ತಿತ್ತ ಬಂದೀನಿ ನೀನು, ತನ್ಯಾಗ ತನ್ಯಾಗ ತಿತ್ತ ಬಂದೀನಿ ಎಲ್ಲ ರೊಕ್ಕ ನಂಗೆ
ಏ ಹೇಳಾಕ್ತಾರ ತಡಿ.
ಎಂತ ಜೋಡಾಗ್ಯಾನ್ರಿ ನಿಮ್ಮ ಮಗ ಇವ.
ಗೊತ್ತೈತು ತೌಡ.
ಏ ಹೇಳಾಕತ್ತಾನ ತಡಿ, ಹಿಂಗ್ಯಾಕೆ ಮಾಡಾಕ್ತಿದ್ದಿ?
ಥೂ.
ಹಾಂ,
ಮಾಡಿಸ್ತೀನಿ ಮಾಡಿಸ್ತೀನಿ.
ತುಂಬಿದ ಬೇವ ತಿಂಗ್ ಗೊತ್ತಾಗೋಲ್ಲ, ತುಂಬಿರು ತುಂಬು ತುಮ್.
ಮೆಂಬರ್ ಅನ್ನೋದು ಸ್ವಲ್ಪ.
ಮರ್ಯಾದಿನ ಕೊಡವಲ್ಲ, ಹರಿದು 12 ಬಾಗ್ಲ ಮಾಡಾಕತ್ತಾನ.
ಅಯ್ಯೋ ಹೌದು.
ಏ ತೌಡ ನಿಂದೆ ತಿನ್ ಮೇಲೆ ತರ್ತೀವ ತಿಂಗ್ ಹಾಕ್ ಮಾಡ್ತೀಯಲ್ಲ
ಹ್ಞೂ ಹ್ಞೂ ಮಾಡಿಸಪ್ಪ.
ಮಾಡಿಸ್ತೀವಿ ಮಾಡಿಸ್ತೀವಿ ರೀ, ಮಾಡಿಸ್ತೀವಿ ಮಾಡಿಸ್. ಹಾಂ ರೀ.
ತಾ ಇಲ್ಲಿ ನಿಂತರ್ ತೊಂದು ನಿಮಿಷ ದಿಂದರ ನಿನ್ಗ ತೇಲಿ ಹೊಕ್ಕಿನ ನಾನು.
ಲೇ, ಎಲ್ಲಿ ಮಟ್ಟ ರೋಡ್ ಐತಿ ನೋಡಾಕರ್ ಕೊಡ್ಲಿ ನನಗೆ. ಹೇಳೋಕೆ
ತೇಲಿ ತೇಲಿ.
ಹೇಳೋಕಿ ಹಂಗಾರ ಹೇಳು ಮಾರ. ಥೂ ಅಲ್ಪಾನ.
ನಿನಗ ತುಣ್ಣು ಒಂದು ತಿಂಗಳ ಟೈಮ್ ಕೊಟ್ಟೈತಿ, ಒಂದು ತಿಂಗಳ ಟೈಮ್ ಕೊಟ್ಟೈತಿ.
ಹಾ, ಒಂದು ತುದಿ ಮ್ಯಾಗ ನಿಂತು ಮಾತಾಡ್ತಿ.
ತೊಂದ ತಿಂದಳ ತೊಂದ ತಿಂದ್ರ ತೊಂದ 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 ತೊಂದ
ಹಾ, ಚೊಂಚ ಅದನಲ್ಲ, ಚೊಂಚ
ಒಂದ್
ಅಲ್ಲ ತೊಂದ ತೊಂದ
ಒಂದ್
ಸೊಂಡಿ.
ತೊಂದ
ಏ
ಒಂದ್ ಫುಲ್ ಹೇಳ.
ತೇಲಿಯಪ್ಪ ತೇಲಿಯಪ್ಪ.
ಒಂದ್
ಒಂದ್ ಒಂದ್ ಅಯ್ಯೋ ನೋಡ,
ಹಾ ತೊಂದ ತಿಂಗಳ ತಿನ್ಲ
ಏನ್ ತಿನ್ಬೇಕು?
ತಿಂಗಳ ತಿಂಗಳ ಒಂದು ತಿಂಗಳ ಒಂದು ತಿಂಗಳ.
ತಿಂಗಳ ತಿನ್ಲ.
ಒಂದು ತಿಂಗಳ ಲೇ ಅವನ ಜೊತೆ ಅವನ ಅಸಿಸ್ಟೆಂಟ್ ಆಗ್ಬಿಡ್ಲೇ ನೀ, ಅವನ ಅಸಿಸ್ಟೆಂಟ್ ಆಗ್ಬಿಡ್ನಿ.
ಟೈಮ್ ತೌಡ ಟೈಮ್ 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 ಕೊಡ್ತೀನಿ ನಿಂಗ.
ತೂ ಲೇ, ವಾಚ್ ಕಟ್ಕೊಳ್ಳೋದು ಬಿಟ್ಟಿಲ್ಲ ನಾನು ಅವ್ರ ಕಿಶ. ಹೇಳಪ್ಪ.
ಎಲ್ಲ ತೋಡು ಸೀದಾ ಆಗಬೇಕು.
ಮಾಡ್ತೀನಿ ಮಾಡ್ತೀನಿ,
ತಾಳಿಲ್ಲ.
ನಮ್ಮ ಅವ್ವಾಣಿಗೂ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹಾ ತೌಡ
ಈಗ ನನಗೆ ಹೋಗ ಕೊಡ್ತಿ ಇಲ್ಲ?
ನಿಂಗಿದ್ರ ಲಾಸ್ಟ್ ನಿಂಗ
ಹ್ಞೂ ಆಯ್ತಪ್ಪ ಯಪ್ಪ. ಹ್ಞೂಪ್ಪ, ಲಾಸ್ಟ್ ವಾರ್ನಿಂಗ್.
ಸೀದಾ ಹೇಳಂತ
ನಮಸ್ಕಾರ ಅಕ್ಕಾರ, ಬರ್ತೀವಿ, ಆರಾಮ್ ಬರ್ತೀವಿ. ಎಂತ ಜೋಡಾಗೇನ್ಲೇ ಅವ ನಾವು. ಏ ಬರ್ತೀನಿ ಹೋಗಲೇ, ಎಲ್ಲಿಂತ್ರ ಜೋಡಾಗಿ.
ಏನು ನನ್ನ ಗೌಡ್ರ ಮಕ್ಕಳ ನೀನೇ ಸುತ್ತಾಳ ಎಂತ ಖತರ್ನಾಕ್ ನೀ.
ಏನಿಲ್ಲಪ್ಪ ಅದ್ರ ತೀಟೆ ತೇತೀನಿ ಕೇಳ್ತೀನಿ. ತಿಮರ್ ತಿಲಾಚಿ ತುಬಾನ್ ಬಲೋ ತೇತಿರಿ ಇತ್ತ ಮಾದತ ತೀಟೆತ.
ಹೌದಾ?
ಸರಿ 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 ಮುನ್ನಡಿ ಸರಿ.